ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ಚಲವಾದಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಹೊಲಿಯ ಎಂದು ಬರೆಸಲು ಎಲುವುಗುಳಿ ಸತೀಶ್ ರಾಜಣ್ಣ ಕರೆ ರಾಜ್ಯದಲ್ಲಿ ಮುಂದಿನ ಐದನೇ ತಾರೀಖಿನಿಂದ ಹದಿನೈದನೇ ತಾರೀಖಿನವರೆಗೂ ನಡೆಯುವ ಜಾತಿ ಜನಗಣತಿಯಲ್ಲಿ ಜಿಲ್ಲೆಯ ನಮ್ಮ ಚಲವಾದಿ ಸಮುದಾಯದವರು ಜಾತಿ ಕಾಲಂನಲ್ಲಿ ಹೊಲೆಯ ಎಂದು ಬರೆಸಲು ಇಂದಿನ ಸಭೆಯಲ್ಲಿ ತೀರ್ಮಾನವಾಗಿದ್ದು ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಹೊಲೆಯ ಎಂದು ಭರಿಸುವುದರ ಮೂಲಕ ನಮ್ಮ ಹಕ್ಕನ್ನು ನಾವು ಪಡೆಯಬೇಕಾಗಿದೆ ಎಂದು ಯಲುವುಳಿ ಸತೀಶ್ ರಾಜಣ್ಣ ತಿಳಿಸಿದರು ಕೋಲಾರ ಬೇತಮಂಗಲ ಮುಖ್ಯ ರಸ್ತೆಯಲ್ಲಿರುವ ಖಾಸಗಿ ರೆಸಾರ್ಟ್ನಲ್ಲಿ ಕೋಲಾರ ಜಿಲ್ಲಾ ಕರ್ನಾಟಕ ರಾಜ್ಯ ಚಲವಾದಿ ಮಹಾಸಭಾ ವತಿಯಿಂದ ಒಳಮೀಸಲಾತಿ ಜಾತಿ ಮತ್ತು ಜನಗಣತಿಯ ಸಮಾಲೋಚನೆ ಸಭೆಯಲ್ಲಿ ಅವರು ಭಾಗವಹಿಸಿ ಮಾತನಾಡಿ ಸದಾಶಿವ ಆಯೋಗದ ವರದಿಯ ನಂತರ ಈಗ ನಾಗಮೋಹನ್ ದಾಸ್ ಅವರ ವರದಿ ಬಂದಿದೆ ನಮ್ಮ ಜನಾಂಗ ರಾಜ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ವೈಜ್ಞಾನಿಕವಾಗಿ ವರದಿ ಬಂದಿಲ್ಲ ಇದರಿಂದ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಲಿದ್ದು ಇದನ್ನು ಸರಿಪಡಿಸುವ ಜವಾಬ್ದಾರಿ ನಮ್ಮಗಳ ಮೇಲಿರುವ ನಮ್ಮ ಒಳ ಪಂಗಡದ ಜನತೆ ಹೊಲಿಯ ಎಂದು ನಮೂದಿಸಿ ಸರಿಯಾದ ಜನಸಂಖ್ಯೆ ಸಿಗಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದ್ರು ಪರಿಶಿಷ್ಟ ಜಾತಿಯಲ್ಲಿ ಬರತಕ್ಕಂತಹ ಉಪ ಪಂಗಡಗಳು ಉಳಿದ ಉಪ ಪಂಗಡಗಳು ನಲವತ್ತು ಪರ್ಸೆಂಟ್ ಇದ್ರು ಲೆಫ್ಟ್ಸ್ ಆಗಿರ್ಬೋದು ಗೋವಿಗಳಾಗಿರ್ಬೋದು ಕೊರ್ಮಾ ಕೊರ್ಚ ಇತರೆ ಪರಿಶಿಷ್ಟ ಜಾತಿಗಳು ಇರಬಹುದು ಅನ್ನೋದು ನಮಗೆ ಇತ್ತು ಆದರೆ ಇವತ್ತು ಎಲ್ಲೋ ಒಂದು ಕಡೆ ಇದು ಸರಿಯಾದಂತಹ ವೈಜ್ಞಾನಿಕವಾಗಿ ಜನಗಣತಿ ಆಗಿಲ್ಲ ಆ ನಾವು ಏನು ಪ್ರಾಕ್ಟಿಕಲ್ ಆಗಿ ಇದ್ದೀರಿ ಕರ್ನಾಟಕ ರಾಜ್ಯದಲ್ಲಿ ಇದ್ದೀರಿ ಅದಕ್ಕೆ ತಕ್ಕಂಗೆ ಸಂಖ್ಯೆ ನಮಗೆ ಬಂದಿಲ್ಲ ಹೌದಲ್ಲಣ್ಣ ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಜಾಗೃತಿಯನ್ನು ಮೂಡಿಸೋದಕ್ಕೋಸ್ಕರ ನಮ್ಮ ಸಂಖ್ಯೆನ ಯಾವುದೇ ರೀತಿ ತಪ್ಪಾಗಬಾರ್ದು ಮುಂದಿನ ದಿನಗಳಲ್ಲಿ ನಾವು ವೈಜ್ಞಾನಿಕವಾಗಿ ಮೀಸಲಾತಿಯನ್ನು ಪಡ್ಕೊಬೇಕಾದ್ರೆ ನಮ್ಮ ಸಂಖ್ಯೆ ಅಲ್ಲಿ ಕನ್ಸಿಡರ್ ಆಗುತ್ತೆ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ ಆ ಕಾರಣಕ್ಕಾಗಿ ಎಲ್ಲ ಉಪ ಪಂಗಡಗಳು ಏನಿದ್ದಾರೆ ಉಪ ಜಾತಿಗಳೇನಿದ್ದಾರೆ ವಲಯ ಅನ್ನೋ ಒಂದು ಅಡಿಯಲ್ಲಿ ಆದಿ ಕರ್ನಾಟಕ ವಲಯರು ಅಂತ ದಾಖಲಿಸಬೇಕು ಅಂತ ಮುಂದಿನ ದಿನಗಳಲ್ಲಿ ಹೋಬಳಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಭೆಗಳನ್ನು ನಡೆಸಿ ಸಮುದಾಯದವರನ್ನು ಜಾಗೃತಿಗೊಳಿಸಲಾಗುವುದು ಅಷ್ಟೇ ಅಲ್ಲದೆ ಮನೆ ಮನೆಗೂ ಭೇಟಿ ನೀಡಿ ಉಪ ಪಂಗಡದವರು ಸಹ ಎಂದು ನಮೂದಿಸಲು ಕೋರಲಾಗುವುದೆಂದು ಹೇಳಿದರು ನಮಸ್ಕಾರ ನಾನು ನಿಮ್ಮ ಸತೀಶ್ ರಾಜಣ್ಣ ಕೋಲಾರ ಜಿಲ್ಲಾ ಚಲವಾದಿ ಮುಖಂಡ ಮಾತಾಡ್ತಾ ಇದ್ದೀನಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಮೇ ಐದನೇ ತಾರೀಕಿಂದ ಹದಿನೇಳನೇ ಏನು ಘೋಷಣೆ ಮಾಡಿದೆ ಜಾತಿ ಗಣತಿಯನ್ನ ಘೋಷಣೆ ಮಾಡಿದೆ ಆ ಜಾತಿ ಗಣತಿಗೆ ನಮ್ಮ ಜಿಲ್ಲೆಯಾದ್ಯಂತ ಇರತಕ್ಕಂತಹ ನಮ್ಮ ಸಮುದಾಯ ನಮ್ಮ ಚಲವಾದಿ ವಲಯರ್ ಸಮುದಾಯಕ್ಕೆ ಸೂಕ್ತವಾದಂತಹ ತಿಳುವಳಿಕೆಯನ್ನ ಕೊಟ್ಟು ಜಾತಿ ಗಣತಿಯಲ್ಲಿ ನಮ್ಮ ಒಂದು ಯಾವುದೇ ಉಪ ಪಂಗಡಗಳಾಗಿರ್ಬೋದು ಯಾವುದೇ ಉಪ ಪಂಗಡ ಆಗಿದ್ರೂ ಕೂಡ ಜಾತಿ ಕಾಲಮಿನಲ್ಲಿ ವಲಯರು ಎಂದು ನಮೂದಿಸಬೇಕು ಅಂತ ಇಡೀ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಎಲ್ಲ ರಾಜಕೀಯ ತರವಾಗಿ ಪಕ್ಷಾತೀತವಾಗಿ ಮುಖಂಡರು ಒಂದು ಒಗ್ಗಟ್ಟಾಗಿ ಸೇರಿ ಈ ಒಂದು ಸಭೆಯನ್ನು ಮಾಡಿ ಒಂದು ಘೋಷಣೆಯನ್ನ ಅಂಗೀಕಾರವನ್ನು ಮಾಡಿ ಘೋಷಣೆಯನ್ನು ಮಾಡಿರ್ತಾರೆ ಇವತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಭಯೋತ್ಪಾದಕರ ಅಟಾಹಸ ಮೆರೆದು ಅಮಾಯಕ ಅಲ್ಲಿ ಏನು ವಿಚಾರಣೆ ಗೊತ್ತಿಲ್ಲದಿರ್ತಕ್ಕಂತಹ ಸುಮಾರು ಮೂವತ್ತಕ್ಕೂ ಇಪ್ಪತ್ತೊಂಬತ್ತು ಮೂವತ್ತಕ್ಕೂ ಹೆಚ್ಚಿನ ಅಮಾಯಕರ ಒಂದು ಪ್ರವಾಸಿಗರ ಒಂದು ಹತೆ ಆಗಿದೆ ಕಗ್ಗೊಲೆ ಆಗಿದೆ ಈ ಕಗ್ಗೊಲೆಯ ಸಮಯದಲ್ಲಿ ನಮಗೆ ನೆನಪು ಬರ್ತಾ ಇರೋದು ಅಲ್ಲಿ ನಮ್ಗೆ ಯಾವುದೇ ಜಾತಿ ಜನಾಂಗ ರಾಜ್ಯ ಜ್ಞಾಪನ ಬರ್ತಾ ಇಲ್ಲ ನಮ್ಮ ದೇಶ ಜ್ಞಾಪನ ಬರ್ತಾ ಇದೆ ನಮ್ಮ ದೇಶದ ದೇಶ ಪ್ರೇಮ ರಾಷ್ಟ್ರ ಪ್ರೇಮ ಇವತ್ತು ಪ್ರತಿಯೊಬ್ಬರಲ್ಲೂ ಉಕ್ಕಿ ಹರಿತಾ ಇದೆ ನಾವೇ ನಮ್ಮ ಮನೆಯಲ್ಲಿ ಸಾವಾಗಿರೋ ರೀತಿಯಲ್ಲಿ ಇವತ್ತು ನಾವು ಪ್ರತಿಬಿಂಬಿಸ್ತಾ ಇದ್ದೀರಿ ಅದರಿಂದ ಕೇವಲ ಮೀಸಲಾತಿಗೋಸ್ಕರ ನಾವು ಹೊಡೆದೋದನ್ನು ಬಿಟ್ಟು ನಮ್ಮ ಸಂಖ್ಯೆ ಏನಿದೆ ಡಿಪ್ರೆಸೆಂಟ್ ಕ್ಲಾಸಸ್ ಏನಿದ್ದೀರಿ ಶೋಷಿತ ವರ್ಗಗಳೇನಿದ್ದೀರಿ ನಿಜವಾಗ್ಲೂ ಯಾರಿಗೂ ಅನ್ಯಾಯ ಆಗಿದೆ ಅವರಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ನಮ್ಗೆ ಯಾವುದೇ ರೀತಿ ವಲಯ ಸಮುದಾಯದ ಯಾವುದೇ ಮುಖಂಡರಿಗಾಗ್ಲಿ ಜನರಿಗಾಗಲಿ ಅಭ್ಯಂತರ ಇಲ್ಲ ನಮಗೆ ನೋವಿಲ್ಲ ಆದರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರು ಮೀಸಲಾತಿನ ಕ್ಲೈಮ್ ಮಾಡೋದನ್ನ ನಾವು ಸಹಿಸೋದಿಲ್ಲ